ನೋಡಮ್ಮ ಮದೇಶ್, ಇಷ್ಟು ವರ್ಷ ನಾವು ಕೆಲಸ ಮಾಡಿದ್ವಲ್ಲ, ಆ ಲೀಡ್ರ್ ಬಗ್ಗೆ ನಮಗೇನಾದರೂ ಗೊತ್ತಾ? ಏನೋ ಒಂದಷ್ಟು ಕಾಸು ಕೊಡ್ತಾರೆ, ಏನೋ ಒಂದಷ್ಟು ಕೆಲಸ ಮಾಡಿಕೊಡ್ತಾರೆ ಅಂತ ನಮ್ಮ ಜನಗಳನ್ನ ಬಲಿಪಶು ಮಾಡ್ತಿದ್ದೀವಲ್ಲ, ಇದು ಸರಿನಾ ತಪ್ಪ? ನಮ್ಮನ್ನೆಲ್ಲ ಬಳಸ್ಕೊಳ್ತಾರೆ. ಗೆದ್ದ ಮೇಲೆ ನಮ್ಮ ಪರಿಸ್ಥಿತಿನ ಯಾವ ರೀತಿ ಮಾಡ್ತಾರೆ ಅಂತ ಒಂದ್ಸಲ ಅಬ್ಸರ್ವ್ ಮಾಡಿ. ನಿನಗೆ ಇನ್ನೊಂದು ಸತ್ಯ ಗೊತ್ತಾ? ನಾವೆಲ್ಲ ವೋಟ್ನ ನೂರು ರೂಪಾಯಿಗೋ ಇನ್ನೂರು ರೂಪಾಯಿಗೋ ಐನೂರು ರೂಪಾಯಿಗೂ ಮಾರ್ತೀವಿ. ಐದು ವರ್ಷಕ್ಕೆ ಐನೂರು ರೂಪಾಯಿಗೆ ಮಾರ್ತಿದ್ದೀವಲ್ಲ ನಮ್ಮ ಮತನ. ಒಂದು ದಿನಕ್ಕೆ ಎಷ್ಟು ಬೀಳುತ್ತೆ ಗೊತ್ತಾ? ಇಪ್ಪತ್ತೇಳು ಪೈಸೆ ಬೀಳುತ್ತೆ. ಇಪ್ಪತ್ತೇಳು ಪೈಸೆಗೆ ನಮ್ಮ ಮತನ ಮಾರ್ತಾ ಇದ್ದೀವಲ್ಲ, ನಮ್ಮ ಯೋಗ್ಯತೆ ಬರೀ ಇಪ್ಪತ್ತೇಳು ಪೈಸನಾ? ಒಬ್ಬ ಭಿಕ್ಷುಕ ಕೂಡ ಈಸ್ಕೊಳ್ಳಲ್ಲ ಇಪ್ಪತ್ತೇಳು ಪೈಸನ. ಅಂದ್ರೆ ನಮ್ಮ ಯೋಗ್ಯತೆ ಭಿಕ್ಷುಕನಿಗಿಂತ ಕಡೆ ಆಗ್ಬಿಟ್ವಿ ನಾವು. ಬೇಡಮ್ಮ, ಇಷ್ಟು ದಿನ ನಮ್ಮನ್ನ ನಾವೇ ಮಾರ್ಕೊಂಡಿದ್ದೀವಿ, ಇನ್ಮೇಲೆ ನಾವು ಮಾರ್ಕೊಳ್ಳೋದು ಬೇಡ. ವರ್ಷಾನ್ಗಟ್ಲೆ ಬ್ರಿಟಿಷ್ನವರು ನಮ್ಮನ್ನು ಆಳಿದ್ರು, ಆದರೆ ಇವತ್ತು ನಮ್ಮವರೇ ನಮ್ಮನ್ನು ಆಳ್ತಾ ಇದ್ದಾರೆ. ಅವತ್ತವರು ನಮ್ಮನ್ನು ಗುಲಾಮರನ್ನಾಗಿ ಮಾಡಿದ್ರು, ಇವತ್ತು ನಮ್ಮವರೇ ನಮ್ಮನ್ನು ಗುಲಾಮರನ್ನಾಗಿ ಮಾಡಿದ್ದಾರೆ. ಬೇಡ, ಈ ಎಲೆಕ್ಷನ್ನಲ್ಲಿ ಒಂದು ಪಾಠ ಆಗಬೇಕು ಮದೇಶ್, ಯೋಚನೆ ಮಾಡು. ಈ ಏರಿಯಾ ಕಂಟ್ರೋಲ್ ಎಲ್ಲ ನಿನ್ನ ಕೈಲಿದೆ, ಯೋಚನೆ ಮಾಡು. ನಮಗೊಬ್ಬ ಒಳ್ಳೆ ನಾಯಕ ಬೇಕು ಅಷ್ಟೇ. ಇಲ್ಲ ಅಂದರೆ there is no future for this country. ಇಲ್ಲ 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 ಅಂದರೆ there is no future for this country.